So once again welcome back to our channel called Daily Dum Dum.
Daily dum dum.
Dum dum ಲಾಪುಂಡ್ ಡುಮ್ ಡುಮ್ ಲಾಪುಂಡ್.
ಎಸ್.
ಸೊ ನಮ್ಮ ಕಾರಲ್ಪಂಡು ನಮ್ಮ ಏನ ಪನ್ಪೆರ್ಬೆ ಉಂಬೆ ಮುಲ್ಪೊಲ್ಲೆ, ಯಕ್ಷಿತ್ ಮುಲ್ಪೊಲ್ಲೆ.
ಯಾನ್ ಮುಲ್ಪೊಲ್ಲೆ.
ಅಂಚನೆ ನಮ್ಮ ಒಂದು ಹೋಮ್ ಸ್ಟೇ.
ಹೋಮ್ ಸ್ಟೇ.
ಸೊ ನೆತ್ತ ಹೋಮ್ ಸ್ಟೇದ ಟೂರ್ ಮನ್ಪೆರೆಗುಂಡು. ಫಸ್ಟ್ ನಿಗಲೆ ನಮ್ಮ ಹೋಮ್ ಸ್ಟೇತ ರೂಮ್ ಉಂಟು ತೋಪ ಕಾಡ್ದ ವ್ಲಾಗ್ ಅವೆನ್ ತೋಪ ಉಂಡ್ರೆ ಆತಜಿ. ಸೊ ಒಂದು ನಮ್ಮ ಹೋಮ್ ಸ್ಟೇತ ಫುಲ್ ವ್ಯೂ ತೂವೊಲಿ ಇಂಚ ಬರ್ಪುಂಡು.
ಅಲ್ಲೇ ನಮ್ಮ ಕೋಡೆ ಫೈರ್ ಕ್ಯಾಂಪ್ ಮಲ್ದಿನಿ.
ಫಸ್ಟ್ ಫ್ಲೋರ್. ಹಾಂ, ನಾ ಫ್ಲೋರ್ಡ್ ಅಲ್ಲ ಅಲ್ಪ ಫೈರ್ ಕ್ಯಾಂಪ್ ಮಾಡಿ ನಾಯಿಲ್ ತಿನ್ನೊಂದಿಲ್ಲ. ಕಾಡದ ಪುರ ಕೋರಿದ ಕೋರಿ ಪುರ ದೀತ ಎಲು ಪುರ ಅವೇನು ನಾಯಿಲ್ ಪುರ ತಿನ್ನೊಂದಿಲ್ಲ.
ಕೋಡೆ ಚೂರು ಎಲು.
ಅಂಚನೆ ಇಂಚು ಪೋಯಿ ಯಾಕ್ಷಿತ ಕೋಡಲ ಪೋತು ಜೀಡಿ. ಅಂಚನೆ ಮುಲ್ಪ ಇಂಚಿಟ್ಲ ರೂಮ್ಸ್ ಪೂರ ಉಂಡು ಮುಲ್ಪ ತಿರ್ತಡು. ಬೊಕ ಸುತ್ತದ ಒಂಜಿ ವ್ಯೂಸ್ ತೋಪ ನಾ ಮಿತ್ತಿಡ್ದೆ ಜಂಬು. ಇಸ ಗಂಟೆ ಏಳು ಮುಕ್ಕಾಲು. ನಾ ನಮ್ಮ ಕೆಮ್ಮಣ್ ಗುಂಡಿಗೆ ಪೋರೆಗುಂಡು, ಅಂಚನೆ ಝೀ ಪಾಯಿಂಟಿಗೆ ಪೋರೆಗುಂಡು, ಸೋಡಾಕ್ ಪೂರ ತಿರ್ಗೆರೆಗುಂಡು. ಓ ಸ್ಟೆಪ್ ಉಂಡೆ ಮುಲ್ಪ ತಿರ್ತು. ಸೋತಲೆ ಮುಲ್ಪ ಗೊಬ್ಬನಾಂಡ ಪುರ ಮುಲ್ಪ ಪುರ ಉಂಡು. ಗೊಬ್ಬರ ಪಂಡ ಅಲ್ಪ ಕುಲ್ಲು ದಿನಲ ಗೊಬ್ಬರಿಗೆ ಇತ್ತು. ಬೊಕ ಮುಲ್ಪ ಫುಲ್ ಯಾರ್ಡ್ ಇದೆ. ಅಲ್ಪ ಕಿಚನ್ ಉಂಡು ನಮಕ್. ಮುಲ್ಪ ಬರ್ಪುಂಡು ನಮ್ಮ ಡಿನ್ನರ್ ಬೊಕ ಇನ್ನಿತ ಮಾರ್ನಿಂಗ್ ಬ್ರೇಕ್ಫಾಸ್ಟ್. ಸೊ ಗೀಸರ್ ಗೀಸರ್ ಪೂರ ಉಂಡು. ಒಂದು ನಮ್ಮ ಮಿತ್ತದ ಫಸ್ಟ್ ಫ್ಲೋರ್ದ. ಈಗ ನನ್ನ ನಮ್ಮ ಗ್ರೌಂಡ್ ಫ್ಲೋರ್ನ ಫುಲ್ ತೋಪ, ಫುಲ್ ಫುಲ್ ಸ್ವ್ಯಾಗಡ್.
ಗ್ರೌಂಡ್ ಫ್ಲೋರ್ ಹತ್ತು ನಮ್ಮ ರೂಮ್.
ಗ್ರೌಂಡ್ ಫ್ಲೋರ್ ಅತ್ತ, I mean ನಮ್ಮ ರೂಮ್ ತೋಪವ. I mean ಬಕ್ಕ ಆಯ್ತದ ಬಕ್ಕ ನಮ್ಮ ತಿರ್ತ ತೋಪವ. ಅಂಚನೆ ಅಲ್ಪ ಕುಲ್ಲರೆ ಪೂರ ಸಿಸ್ಟಮ್ ಪೂರ ಉಂಡು. ಅಲ್ಪ ನಮ್ಮ ಬಾಬಿಕ್ಯೂ ಮಂದಿನ ಮುಲ್ಪ ಕುಲ್ಲರೆ ಸಿಸ್ಟಮ್. ಕಾಡೆ ಬಾರ ಲೇಟ್ ಆದಿತ್ತು ಅಂಚೆ ಅದು ಮಸ್ತ್ ಟೈಮ್ ಸ್ಪೆಂಡ್ ಮನ್ಪೆರೆಗ್ ಆದಿತ್ತು ಜನರು. ಜೆ ಬಿ ಎಲ್ ಸ್ಪೀಕರ್, ನಮ್ಮ ಡ್ರೆಸ್, ಒಂದು ನಮ್ಮ ಕಾಡದ ರೂಮ್.
ಯಪ್.
ಏ ಬಡೆ ಒಂಚೂರು ಲೈಟ್ ಬ್ಲಿಂಕ್ ಹಾಕೊಂಡು. ಸೊ ಫುಲ್ ರೂಮ್ ಇಂಚ ಉಂಡು ಈತಿಂದೆ. ಟೂ ಕಾಟ್ಸ್, ಸಿಂಗಲ್ ಫ್ಯಾನ್, ಬೊಕ ಒಡಿಲ್ದ room, single washroom.
Washroom.
So ಕಿಂಜ ಒಂಜಿ ರೂಮ್. ಬೊಕ ಅರ್ಧ ಅರ್ಧ ರೂಮ್ ಪೂರ ಬೋತುಂಡು, ಲಗಡಿ ಆತನ ಮುಲ್ಪ.
But it's okay, it's very nice.
ಒಂದು ಅಡ್ಡಿಜ್ಜಿ ಬರ್ಸ ಇತ್ತು ಅಂಚ ಅದು ನಡತ್ ಪೋಂಡು. ತಿರ್ತು ಪೋಯ್ ಯಕ್ಷಿದ್ ನೀರ್ದ ಟ್ಯಾಂಕಿ. ಇದು ನಮ್ಮ ಕ್ರೇಜಿ ವ್ಲಾಗ್. ಇಂಚಿನ ವ್ಲಾಗ್ ಏರ್ಲ ಮಲ್ದಿಪ್ಪೇರ ಅತ್ತೆ. ಅರ್ಜೆಂಟ್ ಅರ್ಜೆಂಟ್ ವ್ಲಾಗ್ ನಮ್ಮ.
ಎಸ್.
ಕಿಂಜ ಕಿಂಜ cut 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 piece vlog. So ಈ ನಮ್ಮ ಕಾರ್ ಕಾರ್ ಮಲ್ಪನುಂಡು. ಕಾರ್ ಕೊಂಚ ನೀರಟ್ಟ ದೆಕ್ಕದ ಪೋಡು. ಏ ನಮ್ಮ ಚಿನ್ನೋ. <laughs> ಸೊ ನಿಗಲ ಈಗ ನಮ್ಮ ಹೋಮ್ ಸ್ಟೇತ ಫುಲ್ ವ್ಯೂ ತೋಪವ.
ಮುಲ್ಪ ಬರ್ಸ ಉಲೈ ಕುಲ್ಲೋಲಿ.
ಉಲೈ ಕುಲಲ್ಲಿ ಬರ್ಸ ಬತ್ತನ ಯಕ್ಷಿತ್ ಪನ್ನಲ ಅಕ್ಕನ ಯಕ್ಷಿತ್ ಅಂತೀಯಲ್ಲ ಮಿಡಲ್ ಚಿಕಾಯಿ ಚಾಗಲ್ಲ. ಏ ಬಡೇ
ಶಾರುಖ್ ಖಾನ್ ಫೋನ್.
ಹಾಂ ಶಾರುಖ್ ಖಾನ್ ವಾ ಸಾಂಗ್ ಕುಲ್ಲಾಗ.
ಕಮ್ಮಿ
ಸೊ ಅಂತೂ ನಿಗ್ಲು ನಮ್ಮ ಹೋಮ್ ಸ್ಟೇ. ಸೊ ಅಂಚನೆ ಮಲ್ಪ ತಿತ್ತಿರ್ಲ ರಡ್ಡ್ ರೂಮ್ಸ್ ಉಂಡು.
ನಮಕ್ ಇಪ್ಪನಲ್ಲ ಮಿತ್ತಡ್ ರೂಮು ಮುಲ್ಪ ಕೋಡೆ ಕುಲ್ದಿತ್ತ ನಾವು ಮುಲ್ಪ ಟೈಮ್ ಸ್ಪೆಂಡ್ ಬಂದಿತ್ತ ಅಂತೆ ಬರ್ತು. ಬೊಕ್ಕ ಅಲ್ಪಡ್ದು ವೈರ್ದ ಕನೆಕ್ಷನ್ ಕೊರ್ದು ಅಲ್ಪ ಲೈಟ್ ಉಂಡು ಮಿತ್ತಡ್. ಆ ರಡ್ಡ್ ಲೈಟ್ ದೈಕ್ ನಮ್ಮ ವಯರ್ನ ಕುಲ್ಲದು ಸಿಕ್ಕದು ಜುಗಾಡ್ ಮಂತದ್ದು ಅಲ್ಪಡ್ ವಯರ್ನ ಇಡೆಗ್ ಹೋಯ್ತು ಕನ್ನತದ್ದು.
ಚಾರ್ಕೋಲ್ ಚಿಕನ್ ಮಲ್ದ.
ಮುಲ್ಪ ಚಾರ್ಕೋಲ್ ಚಿಕನ್ ಬಂದ ಒಂದು ಪೂರ ಬೇಯ್ತು ಹೊಟ್ಟೆ ಅದು ಬರ್ತದೆ ಪೂರ.
ಅವು ತೂಲಗೆ ರಾಕಿ ಒಂದೇನ್ ತೋಜ್ಪಲಗೆ.
ಸೊ ನಮ್ಮ ಚಾರ್ಕೋಲ್ ಕೋಡೆ ಮುಲ್ಪ ಬಂದಿನಿ ಚಾರ್ಕೋಲ್ ಚಿಕನ್ ಮುಲ್ಪ ಫೈರ್ ಕ್ಯಾಂಪ್ ಬೊಕ್ಕ ಮುಲ್ಪ ಫುಲ್ ಕೋಡೆ ಕುಲ್ದು ಗಮ್ಮತ್ ಮಾಡ್ತೀನಿ. ಏನಪ್ಪ ಅಕ್ಷತ್
ಚಳಿ ಚೂರು ಜೋರುಂಡು ಅಂದ್ ಮುಲ್ಪ.
ಏನು ಚಳಿ ಮಗ ಅಡ್ಡಿ ಜೇತ್ಲ ಅವಳಿ ಚಳಿ ಎಂತಲ ಆತ ಗೊತ್ತಾವದಿಜ್ಜಿ.
ಹ್ಮ್ ಕುಚ್ಚು ಚಳಿ.
ಸೊ ತುಲೆ ಸಚ್ ಅ ಬ್ಯೂಟಿಫುಲ್ ಪ್ಲೇಸ್, ಮಸ್ತ್ ಪೀಸ್ ಉಂಟು, ಮಸ್ತ್ ಪೀಸ್. ಏನಪ್ಪ beautiful, Too much peace ಉಂಡು.
Yes, too much too much peace.
ಬೊಕ್ಕ ಮುಲ್ಪ ಕುಲ್ಲೇರಕ್ಕೆ ಜಾಗ ಉಂಡು. ಬೊಕ್ಕ ಅಂಚಿನ ಯಾರ್ಡ್ ಒಂಜಿ ವಾಕ್ ಮನ್ಪುಗ ಅಂಚೆ yard walk morning the estate walk. Estate ಅದು ಎಸ್ಟೇಟ್ ದಾಲ ಇಜ್ಜತೆ ಮೂಲು ಮುಲ್ಪ ಇನ್ನು ರೌಂಡ್ ಚಾಪೆ ಪಾಡ್ದು ಕುಲ್ನಾಡ ಕುಲ್ಲಲ್ಲ ತಂಬೆ ಬಯಾಡ ಜಾಲ ಪ್ಯಾಕ್ ಪಾಡ್ರ ಇತ್ತನ family ಹ್ಞೂ ಗ್ರೂಪ್ ಪುರ ಬತ್ತನ ಕುಲ್ಲಲಿ ಬಾರೋ ವ್ಲಾಗ್ ಪಾತೆರೊಡತಿ.
Hmm family family ಮಲ್ಲ ಗ್ರೂಪ್ ಬರ್ತನಲ್ಲ.
ನಾನು ಪೋಂದಿಲ್ಲ ಕೆಮ್ಮಣ್ಣು ಗುಂಡಿಗೆ ಬ್ರೇಕ್ಫಾಸ್ಟ್ ಆವಡು ಬ್ರೇಕ್ಫಾಸ್ಟ್ ಆತು ಜಾಂಡು ಅಲ್ಪ ಗೊಬ್ಬರ ಗುಂಡು ಏನು ತಿಂಡಿ ಬರ್ತೇನೆ ಅಕ್ಕ ಮೇಲೆ ತಗೊಂಡು ಹೋಗಿ ಬರ್ತೀವಿ.
ಗೊಬ್ಬರ ತಾವು
ಅಕ್ಕ ಅಲ್ಪ ಬ್ರೇಕ್ಫಾಸ್ಟ್ಗೆ ತಗೊಂಪೋಯರ್ ನಮಕ್ ನಿಂಗೆರೆಗು ಅಂದೆ ಕಾಂಡೆ ಕಾಂಡೆ ನಿಂಗೆರೆ ಜಂಬುದ ವ್ಯೂ ಫುಲ್ ಬ್ಯೂಟಿಫುಲ್.
ಕಾಣೆ ಕಾಣೆ ನಿಂಗೆರೆ. ವಾವ್, ಸೋಕಾಪು ಜಂಬು.
ಅವೇನು ಟ್ಯಾಂಕಾ ಅಲ್ಲು
ಹ್ಮ್ ನೀರ್ದ
ಹೊಸದೊಂದು ಟ್ಯಾಂಕ್ ಮುಲ್ತ ನಮ್ಮ ಚಿಕ್ಕಮಂಗ್ಳೂರು ಟ್ಯಾಂಕ್ ತಗೋಲಿ ಅಲ್ಪ
ಚಿಕ್ಕಮಗಳೂರು ಟ್ಯಾಂಕ್.
ಚಿಕ್ಕಮಂಗ್ಳೂರು ಟ್ಯಾಂಕ್ ಒಂದಿತ್ತ ಸಿಮೆಂಟ್ ಟ್ಯಾಂಕ್ ಅವು. ಸೊ ಅಂಚನೆ ಮುಲ್ಪ ಉಂಡು ಪರಾತ್ ಏಯ್ಟ್ ಹಂಡ್ರೆಡ್ ಕಾರ್, ಮುಲ್ಪ ಉಂಡು ಕಿಚನ್. ಅಲ್ಪ ಅಕ್ಕ ಏನೋ ಅಂತಂದ್ರೆ ಅಕ್ಕ ತಿಂಡಿ ಏನಕ್ಕ ಬೆಳಿಗ್ಗೆ ಇಡ್ಲಿ ಮಾಡಿದ್ಯಾ?
ವಾವ್,
ಇಡ್ಲಿ ಮತ್ತೆ ಬೇರೆ ಏನಿದೆ ಒಳಗೆ ಬರಲ್ಲ ಬರ್ಬೋದಲ್ಲ?
ಹಾಂ, ಬರ್ಬೋದು ಬರ್ಬೋದು.
ನಮ್ಮ ಹೋಮ್ ಸ್ಟೇದ ಕಿಚನ್ ಕಿಚನ್ ಹಿಂದೆ ಸೊ ಬ್ಯೂಟಿಫುಲ್ ಬಾರಿ ಕಮ್ಮಿದೆ ಕಿಚನ್.
ಇಡ್ಲಿ ಸಾಂಬಾರ್.
ಇಡ್ಲಿ ಸಾಂಬಾರು ಇವತ್ತಿನ ಬೆಳಿಗ್ಗೆ ಸ್ಪೆಷಲ್ ಇಡ್ಲಿ ಸಾಂಬಾರ್. ಮತ್ತೇನಿದೆ ಆಂಟಿ ಸ್ಪೆಷಲು? ಚಿಕನು ಗಿಕನ್ ಏನಿದೆ? ಚಟ್ನಿ ಮತ್ತೇನಿದೆ?
ಮಾಡಿದ್ದಾರೆ.
ಅಕ್ಕ ಏನೋ ಮಾತಾಡಲಿಲ್ಲ ಮಲ್ಪ ನಮಗೆ ತಿನ್ರೆ ನಿಂಗೆ ರೇ ಪಲಾವ್ ಮಾಡಿದ್ಯಾ?
ಪಲಾವ್ ಏನೋ ಮಾಡಿದ್ದಾರೆ.
ಪಲಾವ್ ಮಾಡಿದ್ರಾ?
ಪಲಾವ್ ಮಾಡಿದಾರ ಇಲ್ಲೋ ಗೊತ್ತಿಲ್ಲ ಇನ್ನು.
ಗೊತ್ತಿಲ್ವಾ?
ಬಾ ಬಾ ಸಾಕು.
ಎಸ್ ಸರಿ ಅಕ್ಕ, thank you. ಮೂರ್ತಿದೆ ಫುಲ್ ಇದೆ ಐಟಮ್ ಬ್ರೇಕ್ ಗೆದ್ದಿತ್ತಾರೆ. ನೆಕ್ಸ್ಟ್ ಬತ್ತಿನಾಗಲೇ ಬಲ ಸರಿ ತಾರಾಯಿ ಬರೋ ಆಸೆ ಉಂಟು ಮಲ್ಪ ತಾರಾಯಿ ತೋಟ ಭಾರಿ ಮಲ್ಲ ಉಂಟು. ಸೊ ನೆಕ್ಸ್ಟ್ ಬರ್ಪುಂಡು ನಮ್ಮ ಒಂದು ಏನ ಬಂದು ಗೊತ್ತು ಕುಂಟಾಜಿಡಿಯವರೆಗೆ ಮೇ ಕುಂಟಾಜಿಡ್ರೆಗ
ಉಂಟಾಜಿರತ್ತ ಅವಲ ಇಕ್ ಶೀಟ್ ಅವೆಲ್ಲ ಸ್ಪೇಸ್ ಮಾಡ್ತಾರ.
ಹಾಂ, ಆದಿಪ್ಪು ಒಂದು ಪ್ರಾಜೆಕ್ಟ್ ರನ್ನಿಂಗ್ ಉಂಟು ಮೊಗಲ್ನ ಸೀಟ್ ಪಾಡ್ದು ನನ್ನ ಮನ್ಪೇರಿಗೆ ಉಂಬೆ ಪಂತೀನಿ ಉಂಬೆ ಪಂತೀನಿ ಏತ್ ಸತ್ಯ ಬಂದು ಹೆಂಗೆ ಗೊತ್ತು ಜನಂಡು.
ಸ್ಪೇಸ್ ನಲ್ಲ ಉಂಡು ಮುಗ ನಲ್ಲ ಮಲ್ಪೊಲಿ. ಸ್ಪೇಸ್ ಮಸ್ತ್ ಉಂಡು ಮುಲ್ಪ ನಲ್ಲ ಮಲ್ಪೊಲಿ ಅಕ್ಲು.
ಹಾಂ, ಸ್ಪೇಸ್ ಮಸ್ತ್ ಬಣ್ಣ ಮಸ್ತ್ ಉಂಡು. ಬೊಕ ಮುಲ್ಪ ಬಜ್ಜೆ ತೋಟ ಅಲ್ಪದಲ್ಲಿ ಓಲ್ ಗುಡ್ಡ ಉಂಡು, ಅಲ್ಪ ಟಾಪ್ ವ್ಯೂ ತುಲ ಪೊರ್ಲಿಜ್ಜೆ.
ಹ್ಮ್ ಅವು ಬಾರಿ ಶೋಕ ತೋಜ.
ಹ್ಞೂ ನೆಟ್ ಝೂಮ್ ಅಂತ ತೋಪೆರೆಗೆ ಆಪುಜಿ ನಿಕಲೆಗ್ ಹೊರ ಟ್ರೈ ಮನ್ಪು ಝೂಮ್ ಮನ್ಪೆರೆ. ಹಾಂ ಆತೆ.
ಹ್ಮ್ ಮಲ್ಲೆ ಜಾಬ್ ಬೊಕ್ಕ ತೋಜ್ಪೋಲಿ.
ಸೊ ನಾನು ನಮ್ಮ ರಪ್ಪ ಬ್ರೇಕ್ಫಾಸ್ಟ್ ಮಂತಂಬ ಅಕ್ಕ ಅಲ್ಪ ಗೆತಂಪೋಯರು ಬ್ರೇಕ್ಫಾಸ್ಟ್ ಒಂದ್ಸಲ ಗೆತಂಪೋಯರು ಮುಲ್ಪಡ್ದು ಕುಡರ ಗೆತಂಪ ಒಂದಿದ್ದೇರು. ಸೊ ನನ್ನ ಬ್ರೇಕ್ಫಾಸ್ಟ್ ಮನ್ಪುನು ಉಂತುಲ ಗಡ್ಡ ಉಂಡು ಗಿಡ ಬಿದಿರು ಬಿದಿರು ಬಿದಿರುಗು ಗೊತ್ತು ಜಂಕ್ ಗೊತ್ತಿಪ್ಪನೆ ಪಂಡ್ರೆ ಬಲ್ಲಿ ಮುಲ್ಪ ನಾಚಿಗೆಟ್ಟು ನಾವು.
ಅವು ಎಕ್ಕಡ್ ಪ್ಲೇಟ್ ಹೋತ ಬಿದಿರು ಮೇ ಬಿದಿರುಗು ತುಳುಟು ಅನ್ಪುನು ಶೇ ಅಂಚ ಇಜ್ಜಿ ಕಮೆಂಟ್ಸ್ ಪಾಡ್ಲೆ ಅವನು
ಸೊ ಒಂದು ಏನ ಮರ ಪಂದ್ ಕಮೆಂಟ್ ಪಾಡ್ಲೆ ಏರ್ಲ ಗೊತ್ತಿತ್ತಿನಾಗಲವೇ ಮಾತ್ರ ಬಾರಿ ಪೊರ್ಲು ಕಂಟುಂಡು ಏನೋ ಶೇಪ್ ಉಂಟಲ್ಲ ನೆತ್ತದ.
ಅವು ಕಟ್ ಮಲ್ಪಾಡೆ.
ಸೊ ನನ್ನ ಜೋಡ್ ಬಡ ಒಂದುಂಡು ಬ್ರೇಕ್ಫಾಸ್ಟ್ ಮಲ್ಪ ಬ್ರೇಕ್ಫಾಸ್ಟ್ ಮಂತ್ ನನ್ನ ಪಿದೆಡ್ರೆಗುಂಡು
ಇಂದ ಪೇರಳೆ ಮರ
ಪ್ಯಾರಳೆ ಮರ. ಅಡೆ ಮುಂಡೆ ಪೋಯ್ ಅಡೆ ಅಡೆ ಮುಂಡೆ ಪೋಯ್ ಬಡ್ಚಿ ಬಡ್ಚಿ ನಿಗೆಲ್ಲ ನಮ್ಮ ಅಲ್ಪ ಪೋ ತೋಪದು ಅವು ಇವು ತೋಪಾಡ ಬಡ್ಚಿ ಎಂತ ಬತ್ತಂಡ ಅಡೆ ಮುಂಡೆ ಹೋದರ್ಕ.
ಆಯ್ತು ಭೂತ ಭೂತ ಕೊಲ್ದಿಪ್ಪುನಿಗೆ ಭೂತದ ಬೊಕ್ಕ ದೋಚ್ಪಾಗ ಕಾರ್ ಪೋನಾಗ.
ಸೊ ಎಸ್ಟೇಟ್ the estate the ಪೇರು ಎಸ್ಟೇಟ್ ಬರ್ನ ನಮಕ್ ಒಂಜಿ ಆಫ್ ರೋಡಿಂಗ್ ಸಿಕ್ಕೊಂಡು ಆಫ್ ರೋಡಿಂಗ್ ಜರ್ನಿ ಅತ್ತೆ.
ಹ್ಮ್
ಸೊ ಆಫ್ ರೋಡಿಂಗ್ ಜರ್ನಿ ಎಂಚ ಪಂಡತುಲು ಇಂಚ ಎಲ್ಲೇ ಮಟ್ಟದ off roading ಇದೆ off roading home ಸ್ಟೇತ entrance the off roading ಎಲ್ಲೇ ಮಟ್ಟದ ನಿಗಲೆ ಮುಲ್ಪ ಫುಲ್ ಸರೌಂಡಿಂಗ್ ಇದೆ ಫುಲ್ ಒಂದೇ ತುವೇರೆ ಸಿಕ್ಕೊಂಡು ನಿಗಲೆ ತಾರಾಯ್ದ ಮರ ಬಜ್ಜೆದ ಮರ ಇಂದೆ ಫುಲ್ ಟು ಫುಲ್ ಅವೇ ಇಪ್ಪುಂಡು.
ಎಲ್ಲಿಯ ಮಟ್ಟದ off road off roading road ಇತ್ತೆ ಹಿಲ್ ತೋಜುಂತುಲ
ಸೊ ಹಿಲ್ ವ್ಯೂಸ್ ತೂವೊಲಿ ನಿಗಲೆ ಅಲ್ಪ ಉಂಡು ಹಿಲ್ ವ್ಯೂಸು ಅಲ್ಪ ಹಿಲ್ ಇದೆ ಫುಲ್ ಹಿಲ್ಸ್ ಉಂಟು Sexy hills ಬಾರಿ ಪೊರ್ಲುಂಡು ತುವೇರೆಗ್.
sexy hill.
ಸೊ ನನ್ನ ಪೋಂದಿಲ್ಲ ನಮ್ಮ ಕೆಮ್ಮಣ್ ಗುಂಡಿ ಕೆಮ್ಮಣ್ ಗುಂಡಿಗೆ ಪೋದು ಆಫ್ ರೋಡಿಂಗ್ ಆಫ್ ರೋಡಿಂಗ್ ಉಂಡು ಬೊಕ ಟ್ರೆಕ್ಕಿಂಗ್ ಉಂಡು ಕೆಲವು ಪೂರ ಉಂಡು ಗೊತ್ತುಜಿ ತೂವೊಡು ನಮ್ಮ ನಮ್ಮ ಪ್ಲ್ಯಾನ್ ಇಜ್ಜಾಂಡ್ ಏನೆಕ್ಟ್ ದುಂ ಪೂರ ಮನ್ಪುನೆಡ್ ದುಂಬು ಒಂಜಿ ಒಣಸ್ ಮಂತ ನೋಡು ತಿಂಡಿ ತಿನ್ನೋಡು.
Yup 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 yup
ತುರೆ ನಮ್ಮ ರೆಸಾರ್ಟ್ದ ಕಿಂಜ ಮಟ್ಟದ ಒಂಜಿ road off roading road
this is the entrance.
entrance ಕಿಂಜ ಮಟ್ಟದ ಎಂಟರೆನ್ಸ್. ಸೊ ತೂವಲಿ home stay room and restaurants Joes home away from home home away from ಹೋಮ್ಗೆ ಚಿಕ್ಕಮಂಗ್ಳೂರು ಚಿಕ್ಕಮಂಗ್ಳೂರು area. S ನಾನು ಪೋಯ್ ರಾಡ್ ನಿಂಗ ಹಾಂ ಎಸ್ ಬಡೇ ನನ್ನ ಪೋಪ ರಾಡ್ ನಿಂಗುವ ನಿಗಲೆ ನನ್ನ ಬೊಕ್ಕದ ವೀಡು ತೋಪ ನಮ್ಮ ಕೆಮ್ಮಣ್ ಗುಂಡಿನ ಆಯ್ತು ಮಿಡಲ್ ಡೀನಲ್ಲ ಒಂಜಿ ಎಡ್ಡೆ ನಂಜಿ ವ್ಲಾಗ್ ಆಣ ನಿಗಲಿಗೆ ಐಟ್ ಕಂಟಿನ್ಯೂ ಮಂತೋಪ ಇಜ್ಜಿ ಪಂದಾಂಡ ಡೈರೆಕ್ಟ್ ಕೆಮ್ಮಣ್ ಗುಂಡಿಡ್ ಸಿಕ್ಕುವ ನಿಗಲಿಗೆ ನಮ್ಮ ತೂವಂದಿ ಪ್ಲೇ ವ್ಲಾಗ್ ಕೆಮ್ಮಣ್ ಗುಂಡಿ ಕೆಮ್ಮಣ್ ಬೇತೆ ಕೆಮ್ಮಣ್ ಗುಂಡಿ ಬೇತೆ ನಮ್ಮ ಕೆಮ್ಮಣ್ ಕೆಮ್ಮಣ್ ನಮ್ಮಲ್ಪಲ ಉಂಡು ನಾನು ಒಂದು ಕೆಮ್ಮಣ್ ಗುಂಡಿ.
ಗುಂಡಿಡ್ ತಿಕ್ಕುವ ಕೆಮ್ಮಣ್ ನಮ್ಮಲ್ಪ ಉಂಡು.
ಹಾಂ, ಆಂಟಿ ಪೋಯರ್ ತಿಂಡಿ ಆಂಟಿ ಪೋಯರ್ ತಿಂಡಿ ಆಂಟಿ ಪೋಯರ್. ನಮ ನಿಂಗೋಡು ಸಾಮ ಸಮೋಟ್ ನಿಂಗೋಡು ಬ್ಯಾಗ್ ಪರ್ದಿದ್ದು ಪೋಯತಾ, ಡ್ರೆಸ್ ಪರ್ದಿದ್ದು ಪೋಯ್. ಮೂಲೆ ಪದಿನೆರಡು ಕಿಲೋಮೀಟ್ರಿಗೆ ಬೊಕ ಝೀ ಪಾಯಿಂಟ್ ಅಲ್ಪನೆ. ಕೆಮ್ಮಣ್ಣು ಗುಂಡಿ ಪಾಪ, ಝೀ ಪಾಯಿಂಟಿಗೆ ಪಾಪ. ಬೊಕ ಗೊತ್ತು ಏನಪ್ಪ ಯಕ್ಷಿತೇರ್.
ಬೊಕ್ಕ ಇಲ್ಲ ಬೋಪ.
ಹ್ಞೂ, ಬೊಕ ಬಯ್ಯಗಿಲ್ಲ ಬೋರ್ಡ್ ಮಾರೆ. ನಾಲ್ಕು ಗಂಟೆ ಜರ್ನಿ ಉಂಡು.
ಬೊಕ್ಕ ಬೇಗ ಅಂಡ.
ಬೇಗ ಆಪುಜಿ ಬಿಡು.
ಹಾ?
ಬೇಗ ಅಂತೂ ಆಪುಜಿ. ಸೊ ನಿಂಗ್ವ ನಮ್ಮ.